ಪರಿಶೀಲನೆ ಮಾಡಲ್ಲ ಇಂಥವ್ರನ್ನೆಲ್ಲ ಇಂಥವ್ರನ್ನೆಲ್ಲ ಏನ್ ಮಾಡ್ಬೇಕು ಆ ಇವ್ರಿಗೆ ನೋಡಿ ಸರ್ಕಾರಿ ಎಷ್ಟು ಎಷ್ಟಿದಾವೆ ಅಂದ್ರೆ ಸುಮಾರು ಕರ್ನಾಟಕದಾದ್ಯಂತ ಉಟ್ಕೊಂಡ್ರೆ ಬೇಗ ನೋಡಿ ಯಾರು ಕೇರ್ ಅಂತ ಇವ್ರಿ ಆಲೋಪತಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಆಲೋಪತಿ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಇವ್ರು ಇವ್ರು ಸರ್ಟಿಫಿಕೇಟ್ ಇರೋದು ಆಯುರ್ವೇದ ಆಯುರ್ವೇದ ಟ್ರೀಟ್ಮೆಂಟ್ ಕೊಡುವ ಆಲೋಪತಿ ಕೊಟ್ಕೊಂಡು ಇಂಜೆಕ್ಷನ್ ಕೊಟ್ಕೊಂಡು ಇ ಜಿ ಮಾಡಿಕೊಂಡು ಇದನ್ನೆಲ್ಲ ರೇಟ್ ಹಾಕಿದೆ ನೋಡ್ರಿ ಇವ್ರೆಲ್ಲ ಜನರಲ್ ಕೇರ್ ಅಂತ ಡಯಾಬಿಟಿಕ್ ಕೇರ್ ಅಂತ ಆರ್ಥೋ ಕೇರ್ ಅಂತೆ ಕೇರ್ ಅಂತೆ ಉಮೈನ್ ಅಂಡ್ ಚೈಲ್ಡ್ ಕೇರ್ ಅಂತ ಈ ಸಿ ಸಿ ಅವೈಲೇಬಲ್ ಅಂತೆ ನೋಡಿ ಆ ಇದನ್ನೆಲ್ಲ ಎಷ್ಟು ಮಟ್ಟಿಗೆ ನೀವು ಇದ್ ಮಾಡ್ಕೊತ ಬಂದಿದೀರ ನೀವೆಲ್ಲ ಡಿ ಸಿ ಆಫೀಸು ನೀವೆಲ್ಲ ಏನ್ ಮಾಡ್ತಾ ಇದ್ದೀರ ಹಾ ನೋಡಿ ಪ್ರಿಸ್ಕ್ರಿಪ್ಷನ್ ಚಾನಲ್ ಅವ್ ಕಿತ್ಕೊಳ್ತಾರೆ ಹಾ ಕಿತ್ಕೊಳ್ತಾರೆ ನಾಚಿಕೆ ಆಗ್ಬೇಕು ಈಶಾ ಮೆಡಿಕಲ್ಸ್ ಅಂತ ಯಾಕೆ ಮೀಡಿಯಮ್ ಮಾಡ್ಬಾರ್ದು ಯಾಕೆ ಮೀಡಿಯಮ್ ಮಾಡ್ಬೋದು ಡಾಕ್ಟ್ರೆ ಅಲ್ಲ ಡಾಕ್ಟ್ರೆ ಅಲ್ಲ

ನೋಡಿ ಇವರು ಆಲೋ ಆಯುರ್ವೇದ ಡಾಕ್ಟರ್ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಬರ್ದಿದ್ದಾರೆ ಇಂಜೆಕ್ಷನ್ ಕೊಡಕ್ಕೆ ಇವರೆಲ್ಲ ಇದ್ ಮಾಡಿದ್ದಾರೆ ಹಾ ಹೆಂಗೆ ಹಾ ಆಯ್ತು ಪೊಲೀಸರಿಗೆ ಫೋನ್ ಮಾಡಿ ಇವರು ಡಾಕ್ಟ್ರೇ ಅಲ್ಲ ಇವರು ಡಾಕ್ಟರ್ ಬಂದು ಆಯುರ್ವೇದ ಡಾಕ್ಟ್ರು ಇವರು ಬಂದು ಪ್ರಿಸ್ಕ್ರಿಪ್ಷನ್ ಬರ್ಕೊಡ್ತಾರೆ ಆಮೇಲೆ ಏನು ಇಂಜೆಕ್ಷನ್ ಹಾಕೊಡ್ತಾರೆ ಇ ಜಿ ಮಾಡ್ತಾರೆ ನಮ್ಗ ಇ ಸಿಜಿ ನೂ ಮಾಡಿಸ್ಕೊಂಡಿದ್ದಾರೆ ಹಸಿಜಿನು ಮಾಡ್ಸಿ ನಿಮ್ಗೆ ಯಾಕೆ ಪರ್ಮಿಷನ್ ಕೊಟ್ಟರು

ಅಲ್ಲ ನೀವು ಏನು ನೀವು ಮಾಡ್ಬೇಕಾದ್ರೆ ನೀವು ಕ್ಲಿನಿಕ್ ಪರ್ಮಿಷನ್ ಕೊಡ್ಬೇಕಾದ್ರೆ ಯಾವ ಡಾಕ್ಟರ್ ಅಂತ ನೋಡ್ಬಿಟ್ಟು ಕೊಡ್ಬೇಕಲ್ವಾ ನಾನು ಇಲ್ಲಿ ಚಪ್ರಕಾಲಲ್ಲಿ ಬೇಕರಿ ಪಕ್ಕದಲ್ಲಿ ಯಾವ ಬೇಕ್ರಿ ಇದೆಯಲ್ಲ ಸೊ ಅಲ್ಲಿ ಒಬ್ರು ಅಭಿಷೇಕ್ ಅಂತ ಅವರು ಆಯುರ್ವೇದ ಡಾಕ್ಟರ್ ಅವರು ಆಯುರ್ವೇದ ಡಾಕ್ಟರ್ ಏನ್ ಮಾಡ್ತಾರೆ ಅಂದ್ರೆ ಅವರು ಅಲೋಪತಿ ಟ್ರೀಟ್ಮೆಂಟ್ ಕೊಡ್ತಾ ಇದಾರೆ ಹಾ ಹಾ ಕೊಡಂಗೇ ಇಲ್ಲ ತಾನೇ ಕೊಡ ಕೊಡಲ್ಲ ಅಂದ್ರೆ ಮತ್ತೆ ಮಾಡ್ತಾ ಇದ್ರೆ ನಿಮ್ಗೆ ಯಾಕೆ ಪರ್ಮಿಷನ್ ಕೊಟ್ಟ್ರಿ ನಾವ್ ಇಲ್ಲೇ ಇದ್ರಿ ಇವ್ರನ್ನ ಲೈಸೆನ್ಸ್ ಇಲ್ಲೇ ಕ್ಯಾನ್ಸಲ್ ಮಾಡಬೇಕು ಪೊಲೀಸರು ಕೊಡ್ಬೇಕು ನೀವು ಬನ್ನಿ ಈ ಸ್ಥಳಕ್ಕೆ ಬರ್ಬೇಕು ಇವಾಗ ಪಿ ಇವಾಗಲೇ ಕಳ್ಸಬೇಕು ನೋಡಿ ಇಂತ ವ್ಯವಸ್ಥೆ ನಿಮ್ಗೆ ನೀವೆಲ್ಲ ಪರ್ಮಿಷನ್ ಕೊಡ್ತೀರಾ ನಿಮ್ಗೂ ನಾಚಿಕೆ ಎಲ್ಲ ಏನಿಲ್ಲ ಹಾ ಯಾಕೆ ಮಾಡ್ತಾ ಇದೀರಾ ನೀಡ್ತಾ ಹೇಳಿ ನೀವ್ ಮಾಡ್ತಾರ ಹಾಕಿಲ್ಲ ಅಮ್ಮನ ಬೋರ್ಡ್ ಹಾಕಿಲ್ಲ ಫಾರ್ಮಸಿಸ್ಟ್ ಬೋನಾ ಬೋರ್ಡ್ ಹಾಕ್ಬೇಕು ಅರ್ಥ ಆಯ್ತಾ ಬೋರ್ಡ್ ಹಾಕ್ಬೇಕು ನೀವು ಏನ್ ಮಾತಾಡ್ಕೊಬೇಡ್ರಿ ಸರ್ ನಮಸ್ಕಾರ ಸರ್ ಈಗ ಒಬ್ರು ನಕಲಿ ಡಾಕ್ಟರ್ ಚಪ್ರಕಾಲಲ್ಲಿ ಆಯುರ್ವೇದ ಟ್ರೀಟ್ಮೆಂಟ್ ಆಯುರ್ವೇದ ಸರ್ಟಿಫಿಕೇಟ್ ಇದ್ರೆ ಇವರು ಆಲೋಪತಿ ಟ್ರೀಟ್ಮೆಂಟ್ ಕೊಡ್ತಾ ಇದಾರೆ ಸರ್ ಇವಾಗ ನಮ್ ಹುಡುಗ ಇ ಸಿ ಜಿ ಮಾಡ್ಸಿದಾನೆ ಇದೆಲ್ಲ ಮಾಡಿಸಿದ್ರೆ ದಯವಿಟ್ಟು ಯಾರನ್ನ ಕಳ್ಸಿಕೊಡಿ ಸರ್ ಆಫೀಸರ್ ಇವರಿಗೆ ಆಫೀಸ್ ಅಲ್ಲ ಅವ್ರು ನೋಡ್ ಕಿತ್ಕೊಂಡ್ ಹಂಗಾಗಿರೋದು ಕೂಡ ಎಫ್ಐಆರ್ ಮಾಡ್ಬೇಕು ಇವಾಗ ಎಫ್ಐ ಆರ್ ಬರೀತಿರಲ್ಲ ನಾವೇ ನಿಮ್ಮಲ್ಲಿ ಕಂಪ್ಲೇಂಟ್ ಮಾಡೋದಾಗ ಹೇಳ್ಬಿಡಿ ಎರಡು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ ನಿಮ್ ಗಮನನೆ ಬಂದಿಲ್ವಾ ಇಲ್ಲಿ ಎರಡು ವರ್ಷದಿಂದ ಕೆಲಸ ಮಾಡ್ತಾರ ರೀತಾ ಇಲ್ಲಿ ಡಾಕ್ಟ್ರೆ ಅಲ್ಲ ನೀನು ಡಾಕ್ಟ್ರೆ ಅಲ್ಲ ಡಾಕ್ಟ್ರೆ ಅಲ್ಲ ಡಾಕ್ಟ್ರೆ ಅಲ್ಲ ಇವಾಗ ಹಾಕ್ಬಿಟ್ಟಿ ನೋಡಿ ಅವಾಗ ತೋರ್ಸ್ಬಿಡಿ ಅವಾಗ ಇದ್ದಿರ್ಲಿ ಇವಾಗ ಹಾಕ್ಬಿಟ್ಟಿದ್ದಾರೆ ಅವರು ಇವಾಗ ಅವಾಗ ಇರ್ಲಿಲ್ಲ ನಂತರ ವಿಡಿಯೋ ಇದೆ ಇವಾಗ ಹಾಕ್ಬಿಟ್ಟಿದ್ದಾರೆ ನೋಡಿದಲ್ಲ ಇವಾಗ ಹಾಕಿರೋದು ಇದು ಇವಾಗ ಇವಾಗ ಇರೋದು ಕಂಪ್ಲೇಂಟ್ ಕೊಡಿ ನೋ ಇಶ್ಯೂಸ್

ಆಯುರ್ವೇದ ಟ್ರೀಟ್ಮೆಂಟ್ ಮಾಡ್ರಿ ಅಲ್ಲ ಆಯುರ್ವೇದ ಟ್ರೀಟ್ಮೆಂಟ್ ಮಾಡಿ ಯಾವ್ದು ಮಾಡ್ಬೇಕು ಕೊಡ್ತಾರೆ ಈ ನಕಲಿ ನೀನು ಆಯ್ತು ಅಭಿಷೇಕ್ ಅವರೇ ಅವ್ರೆ ನೀವು ಯಾವ ಟ್ರೀಟ್ಮೆಂಟ್ ನನ್ನ ಹೆಸರು ನೋಡಿ ಅರ್ಚನಾ ಅನ್ನೋರು ಅವರು ಅವ್ರು ಇರ್ಬೇಕು ಅರ್ಚನಾ ಅನ್ನೋರು ಇರ್ಬೇಕು ಅವ್ರು ಎಂ ಬಿ ಬಿ ಎಸ್ ಮಾಡಿದ್ದಾರೆ ಅವ್ರು ಬರಬೇಕು ನೋಡಿ ಮೆಡಿಕಲ್ ಕಾಲೇಜ್ ಆಫ್ ಹೊಸಕೋಟೆ ಇದೆಲ್ಲ ಮಾಡಿದ್ರೆ ಇವರು

ನಮ್ಗೆ ಇಲ್ಲ ನಾವು ಸಮಾಜ ಸೇವೆ ಕರೆಕ್ಟ್ ಆಗಿ ಮಾಡ್ಬೇಕಂತ ಬಂದಿದ್ರೆ ದುಡ್ಡು ಮಾಡ್ಬೇಕಂತ ಡಾಕ್ಟರ್ ಇಟ್ಕೊಂಡ್ರೆ ಇಟ್ಕೊಂಡ್ರೆ ಸಾಕು ಸರ್ಕಾರಕ್ಕೆ ಅದೇ ಸಮಾಜ ಪಾಪ ನಿಮ್ಮಿಂದ ಇದಾಗ್ತಾರೆ ಎಲ್ತ್ ಉಳಿಸ್ಕೊಳ್ತಾರೆ ಅಲ್ಲೊಬ್ಬ ಕಾಂಪೌಂಡರ್ ಕೂತಿದ್ರೆ ಮೂವತ್ತು ವರ್ಷದಿಂದ ನಕಲಿ ಕಾಣಿಸ್ಲಿಲ್ವಾ ನಿಮ್ಗೆ ಅದೇ ಅದೇ ಕಾಂಪೌಂಡರ್ ನೀವೇ ಈಗ ಕಾಂಪೌಂಡರ್ ಆಗ್ಬೇಕಾದ್ರೆ ಡಾಕ್ಟರ್ ಆಗಿದ್ರೆ ಅಷ್ಟೇ ಕಾಂಪೌಂಡರ್ ಓಡ್ ನನಗೆ ಯೂಸ್ ಮಾಡಿದಿರ ಆಯ್ತಾ ನಾನು ಕೊಡ್ತೀನಿ ಕೊಟ್ಟಿದ್ದಾನೆ ನೀವು ಸರಿಯಾ ನೀವು ಡಾಕ್ಟ್ರ್ ಆಗಿ ಇಲ್ಲ ಅನ್ಹತನೇ ಇಲ್ಲ ನೀವು ನಿಮ್ಗಿನ್ನ ಆಯ್ತು ಸರ್ ಬರ್ಕೊಳ್ಳಿ ಕ್ಮಾ ತಗೊಳ್ಳಿ ನಿಮ್ಮ ಕಂಪ್ಲೇಂಟ್ ಮಾಡ್ತೀವಿ ಪೊಲೀಸ್ ಸ್ಟೇಷನ್ ಎಲ್ಲ ಕೊಡಿ ಸರ್ ತಗೊಳ್ಳಿ ಕೊಡಿ ಸರ್ ವೈಟಿಂಗ್ ಎಲ್ಲ ಕಂಪ್ಲೇಂಟು ನೀವಿಲ್ಲದ ಏನ್ ಮಾಡ್ತೀರಾ ನೋಡಿ ಇಲ್ಲ ಅಂದ್ರೆ ನಿಮ್ಮ ಕಮಾ ಆಗುತ್ತೆ ನಿಮ್ಮ ಹೆಸ್ರು ನಿಮಗೆಲ್ಲ ಹೆಂಗೆ ಲೈಸೆನ್ಸ್ ಕೊಡ್ತೀರಾ ನೀವು

ಕಂಪ್ಲೇಂಟು ಕಂಪ್ಲೇಂಟ್ ಬರ್ಕೊಡ್ಬೇಕು ಅಂತ ಏನಿಲ್ಲ ರೈಟಿಂಗ್ ಅಲ್ಲೇ ಕೊಡಬೇಕು ಅಂತ ಏನಿಲ್ಲ

ಆಯುರ್ವೇದನ ಇದು ಹೋಮಿಯೋಪತಿ ಏನು ಗೊತ್ತಿರಲ್ಲ ಅವ್ರು ಹೋಗಿ ಟ್ರೀಟ್ಮೆಂಟ್ ತಗೊಂಡ ಇವ್ರಿಗೆ ಮಾತ್ರ ದುಡ್ಡು ಬಿಡಬೇಕು ಇವ್ರಿಗೆಲ್ಲ ಲೈಸೆನ್ಸ್ ಕೊಡುವ ನಾಲ್ನಾಕ ಅಧಿಕಾರಿಗಳ ಜನ ಜೀವನ ಜೊತೆ ಆಟ ಆಡ್ತಾ ಇದೀರಾ ನೀವೆಲ್ಲ ಇಂತವ್ರು ಏನು ಇಲ್ಲ ಡಾಕ್ಟ್ರು ಡಾಕ್ಟರ್ ಅಂದ್ರೆ ಹೆಂಗಿರ್ಬೇಕು ಸೌಜನ್ಯತೆ ಇರಬೇಕು ಏನಿರ್ಬೇಕು ನೋಡಿ ಪ್ರಿಸ್ಕ್ರಿಪ್ಷನ್ ಕೊಟ್ಟಿದಾನೆ ಹಾ ಪ್ರಿಸ್ಕ್ರಿಪ್ಷನ್ ಕೊಟ್ಟು ಇದನ್ನ ತಗೊಂಬನ್ನಿ ಅಂತ ಹೇಳಿದಾರೆ ಇದನ್ನ ಸಪೋರ್ಟ್ ಮಾಡೋರು ಪಕ್ಕದಲ್ಲಿರೋ ಡಿ ಸಿ ಆಫೀಸ್ ಅಧಿಕಾರಿಗಳು ಡಿ ಎಚ್ಒಗಳು ಎಲ್ಲಿದ್ದೀರಾ ಹಾ ಸಮಾಜದಲ್ಲಿ ಇದ್ರಿ ದಯವಿಟ್ಟು ಎಲ್ಲ ಅರ್ಥ ಮಾಡ್ಕೊಳ್ಳಿ ಜನರ ಜೊತೆ ಆಟ ಆಡ್ಬೇಡಿ ಯಾರೋ ಒಬ್ಬ ಬರ್ತಾನೆ ಏನೋ ಒಂದು ಟ್ರೀಟ್ಮೆಂಟ್ ಕೊಟ್ಬಿಟ್ಟು ದುಡ್ಡು ಹೊಡೆ ಕೆಲಸ ಅಂತ ಮಾಡ್ಬೇಡಿ ಎಷ್ಟು ಇದಾವೆ ಅಂದ್ರೆ ಯಪ್ಪ ಹುಡ್ಕೋಟ್ರೆ ದೇವನಹಳ್ಳಿ ತಾಲೂಕು ಬೆಂಗಳೂರು ಗ್ರಾಮಾಂತರ ಕರ್ನಾಟಕದಲ್ಲೆಲ್ಲ ಎಷ್ಟು ಹುಡ್ಕೊಂಡ್ರು ಇಂತ ಕ್ಲಿನಿಕ್ ಗಳೆಲ್ಲ ಇದ್ದಾವೆ ದಯವಿಟ್ಟು ನೀವು ಸಾರ್ವಜನಿಕರಿಗೆ ಹೇಳ್ತಾ ಇದ್ದೀನಿ ನೀವ್ ಯಾವುದೇ ಒಂದು ಕ್ಲಿನಿಕ್ ಹೋದ್ರೆ ಇದು ಯಾವುದು ಈ ಕ್ಲಿನಿಕ್ ಅಲ್ಲಿ ನಡೆಸ್ತಿರೋ ಯಾರು ಅವ್ರು ಆಯುರ್ವೇದ ಡಾಕ್ಟ್ರಾ ಇಲ್ಲ ಹೋಮಿಯೋಪತಿ ಡಾಕ್ಟ್ರಾ ಇಲ್ಲ ಏನು ಅಲೋಪತಿ ಡಾಕ್ಟರ್ ಅನ್ನ ಚೆಕ್ ಮಾಡ್ಕೊಂಡು ಟ್ರೀಟ್ಮೆಂಟ್ ತಗೊಳ್ಳಿ ಇವರು ದುಡ್ಡು ಮಾಡೋ ಉದ್ದೇಶದಿಂದ ದುಡ್ಡು ಮಾಡೋ ಉದ್ದೇಶದಿಂದ ಯಾರನ್ನ ಕೂರಿಸ್ತಾರೆ ಅವನ ಹೆಸರು ರಾಕೇಶ್ ಅಂತ ಅವ್ನು ತಗೊಂಡಿರೋದ ಬಿ ಎಮ್ ಎಸ್ ಅಷ್ಟೇ ಆದ್ರೆ ಎಂ ಬಿ ಬಿ ಎಸ್ ಮಾಡಬೇಕು ಎಂಬಿ ಬಿ ಎಸ್ ಮಾಡಿ ಅದ್ರ ಟ್ರೈನಿಂಗ್ ತಗೋಬೇಕು ಟ್ರೈನಿಂಗ್ ತಗೊಂಡು ಆಮೇಲೆ ಕೂಡ ಇಲ್ಲಿ ಬರಬೇಕು ಇವರು ಫಸ್ಟ್ ಎತ್ಕಂತಾರೆ ಬಿ ಎಂ ಏನು ಮಾಡ್ಬಿಟ್ಟು ಆಯುರ್ವೇದದಲ್ಲಿ ಮಾಡ್ಬಿಟ್ಟು ಇವಾಗ ಇಲ್ಲಿ ಬಂದಿದ್ದಾರೆ ಹಾ ಆಯುರ್ವೇದಿಕ್ ಮೆಡಿಸನ್ ಆಯುರ್ವೇದಿಕ್ ಮೆಡಿಸನ್ ಮಾತ್ರ ಕೊಡಬೇಕು ಇವ್ರು ಆಲೋಪತಿ ಎಲ್ಲ ಕೊಡ್ತಾರೆ ಇಂಜೆಕ್ಷನ್ ಇಂಜೆಕ್ಷನ್ ಕೂಡ ಕೊಟ್ಟಿದ್ದಾರೆ ಆ ಇಂಜೆಕ್ಷನ್ ಕೂಡ ಕೊಟ್ಟಿದ್ದಾರೆ